Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್ ನಮಸ್ಕಾರ.
ಸರ್ ಹೇಳಿ.
ಸರ್, ಅಗರ ಪಂಚಾಯಿತಿ ಜ್ಯೋತಿ ಮಂಜುನಾಥ್ ಅವರಾ?
ಹಾಂ ಸರ್.
ಸರ್ ನಮಸ್ತೆ.
ಹಾಂ.
ಸರ್, MULBAGAL ತಾಲೂಕಿನಲ್ಲಿ ಈಗ ಏನು ಬಿಸಿಲಿನ ತಾಪ ಜಾಸ್ತಿ ಆಗಿದೆ, ಕುಡಿಯೋ ನೀರಿಗೆ ಅಲ್ಲಲ್ಲಿ ಸಮಸ್ಯೆ ಆಗ್ತಿದೆ ಅಂತ ವಿಚಾರ ಬಂತು.
ಹಾಂ.
ಸರ್, ನಿಮ್ಮ ಅಗರ ಪಂಚಾಯಿತಿ ಎಷ್ಟು ಹಳ್ಳಿ ಬರುತ್ತೆ ಸರ್?
ಸರ್ 11 ಹಳ್ಳಿ ಬರುತ್ತೆ
11 ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಪ್ರಭಾವ ಯಾವ ಥರ ಇದೆ ಸರ್? ಕುಡಿಯುವ ನೀರು ಏನಾದರೂ ತೊಂದರೆ ಆಗ್ತಿದೆಯಾ?
ಸರ್. ತೊಂದರೆ ಅಂತಂದ್ರೆ ಬೋರ್ವೆಲ್ ಸ್ವಲ್ಪ ತೊಂದರೆ ಇದಾವೆ ಅಷ್ಟೇ.
ಹಾಂ,
ಇನ್ ನೀರು ಬಿಂದಿಗೆ ಎತ್ಕೊಂಡು ಹೋಗಿ ಒದ್ದಾಡುವ ಅಷ್ಟು ತೊಂದರೆ ಏನಿಲ್ಲ.
ಅಂದರೆ ಟ್ಯಾಕ್ಟ್ರಲ್ಲಿ ಓಡಿಸ್ಕೊಳ್ಳೋವಂಥದ್ದು, ಬಿಂದಿಗೆ ಎತ್ಕೊಂಡು.
ಆ ಥರ ಏನಿಲ್ಲ. ಅದೇ ಸ್ವಲ್ಪ ಈಗ ನೀರು ಸ್ವಲ್ಪ ಅಭಾವ ಇದೆಯಲ್ಲ, ಖರ್ಚು ಜಾಸ್ತಿ ಆಗುತ್ತೆ. ಅದರಿಂದ ಸ್ವಲ್ಪ ಅದೇ ಇನ್ನೊಂದು ಟೈಮ್ ಬಿಟ್ಕೊಂಡ್ರೆ ನೀರು ವಾಟರ್ ಮ್ಯಾನ್ಸ್ ನಮ್ಮ ಜಲ್ಗಾರರು ಅಡ್ಜಸ್ಟ್ ಆಗುತ್ತೆ ಹಂಗೆ.
ಹಾಂ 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 ಈಗ ನಿಮ್ಮ 11 ಹಳ್ಳಿನಲ್ಲಿ ಯಾವುದೇ ಸಮಸ್ಯೆ ನೀರಿಗೆ ಇದಿಲ್ಲ?
ಹಾಂ, ಇಲ್ಲ ಸರ್, ಇಲ್ಲ ಇಲ್ಲ.
ಹಾಂ, ಅಂಥದ್ದೇನಾದರೂ ನಿಮ್ಮ ಗಮನಕ್ಕೆ ಬಂತ ಸರ್?
ಅದೇ ಇನ್ನ ಬೋರ್ವೆಲ್ ಗಿರ್ವೆಲ್ ನೀವು ಕೊರ್ಸಂಗಿದ್ರೆ ಬೇಕಾದ್ರೆ ಆಪ್ಷನ್ ಇದೆ.
ಹಾಂ
ಕೆಲವು ಊರಲ್ಲಿ ಒಂದೊಂದು ಬೋರ್ವೆಲ್ ಇದೆ, ಅದು ಸಾಕಾಗ್ತಾ ಇಲ್ಲ ಈಗ.
ಹಾಂ ಹಾಂ
ಇವಾಗ ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ ಅಲ್ಲ ಸರ್, ಅದು ಯಾವಾಗಲೂ ಹಾಕಿರೋ ಬೋರ್ವೆಲ್.
ಅಲ್ಲ ಅಲ್ಲ, ಸದ್ಯಕ್ಕೆ ಈಗ ಯಾವುದೇ ಸಮಸ್ಯೆ ಇಲ್ಲ ನಿಮ್ಮ ಅಗರ ಪಂಚಾಯತಿಯಲ್ಲಿ?
ಹಾಂ ಸದ್ಯ ಇಲ್ಲ ಇಲ್ಲ ಸರ್, ಇಲ್ಲ ಸರ್. ಅಗರ ಪಂಚಾಯತಿಯಲ್ಲಿ 11 ಊರಲ್ಲಿ.
ಹಾಂ ಹಾಂ ಸರಿ ಸರ್, thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.